ನಾವು ನಿಮ್ಮನ್ನ, ನಾವು ಇರೋವರೆಗೂ ನಿಮ್ಮನ್ನ ಸಾಕ್ತೀವಿ. ನಾವು ಮಗನ್ ತಗೊಂಡಿದ್ದೀರಾ ನಿಮ್ಮ ಸರ್ಕಾರದಿಂದಲೇ. ನೀವೇ ಬೇಕು ಬೇಕು ಅಂತ ನಮ್ಮ ಮಕ್ಕಳನ್ನ ಕೊಲೆ ಮಾಡಿರೋದು ನೀವೇ. 100% ಕೊಲೆ ಮಾಡಿರೋದು ನೀವೇ, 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 ನೀವೇ. ನನ್ನ ಶಾಪ ನಿಮಗೆ ತಟ್ಟೇ ತಟ್ಟಬೇಕು. ನಮ್ಮಂತ ನಾವು ಅವರಮ್ಮ 20 ವರ್ಷ ತುತ್ತು ಕೊಟ್ಟು ಸಾಕಿದ್ದೀವಿ. ಇವನ ಬಗ್ಗೆ ಏನಾದ್ರು ಇವನಂತ ಅಂತ ಹುಡುಗ ಅಂತ ಹೇಳಿ ಕೇಳಿ ನೋಡಿ ಕಾಲೇಜಿನ.
ಅಯ್ಯೋ ದೇವ್ರೇ, ನನ್ನ ಮಗ ಯಾರಿಗ ಅನ್ಯಾಯ ಮಾಡ. ಅಯ್ಯೋ ಅಯ್ಯೋ.
ಅಂದ್ರೆ ನಿಮ್ಗಳ ಮಕ್ಳಿಗೆ ತಟ್ಟಿದಾಗ ನನ್ನ ಮಕ್ಳು ಸಿಗುತ್ತೆ. ನನ್ನ ಮಗನೇ ಹೋಗಿ ಲೆವೆಲ್ ಆಗೋಗ್ಬಿಟ್ಟ ನೋಡು. ನಿನಗೆ ಹೇಳ್ದೆ ಹೋಗ್ಬೇಡ ಹೋಗ್ಬೇಡ ಅಂತ.
ಅಯ್ಯೋ
ನನ್ನ ಮಗ ಇವತ್ತು ಯಾವ ಪರಿಸ್ಥಿತಿ ಬಂತು ನೋಡು.
ಅಯ್ಯೋ, ಯಾವ ಪರಿಸ್ಥಿತಿ ಮಗನೇ, ಯಾವ ಪರಿಸ್ಥಿತಿ ಈಗ?
ಅವನು ಹೋಗ್ತೀನಿ ಅಂತ ಹೊರಟಾಗ ಹೇಳ್ದೆ ಬೇಡ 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 ಅಂತ. ನನ್ನ ಮಗಗೆ ಈ ಪರಿಸ್ಥಿತಿ ಬಂತು. ನನ್ನ ಮಗನ್ ತರ
ಅಯ್ಯೋ, ಒಂದ್ ಕೈ ನನ್ನ ಮಗನೇ, ನಾನು ಮಗ ಕಾಲೇಜ್ ಬಿಟ್ಟು ಬಂದನು. ತಾತ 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 ಹುಷಾರು. ನನ್ನ ಸುಖ ಎಲ್ಲ ನೋಡಿ ನನ್ನ ಮಗ ಇಲ್ದಾಗ. ಅಯ್ಯೋ ದೇವ್ರೇ, ಈ ಕಷ್ಟ ಯಾರಿಗೂ ಬರ್ಬಾರ್ದು. ನನ್ನ ಮಗ ಮುದ್ದಾಗಿ ಮತ್ತೆ ಮಗ
ಹೆಂಗ್ ಸಾಕಿದ್ದೆ, ಹೆಂಗ್ ಸಾಕಿದ್ದೆ ಕೇಳಿ.
ಸಾಕಿ ನನ್ನ ಮಗ ದಿನೇ ಹೋಯ್ತಲ್ಲ ಅಂತ ಪ್ರಶ್ನೆ. ಇಂಥ ಮಗನ್ ಕಳ್ಕೊಂಡು ಹೇಗೆ ಇರ್ತಾನೋ ನನ್ನ ಮಗ. ನನ್ನ ಮಗ ಬದುಕೈತನಪ್ಪ, ನನ್ನ ಮಗನ್ ಕಟ್ಗೆಂತ. ಅಯ್ಯೋ ದೇವ್ರೇ, ಯಾವ ದೇವ್ರಿಗೆ ಅಧಿಕಾರ ಇರ್ತಾನೋ.
ಹೋಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರೋದು, ಬಂದು ನಿಮ್ಮ ಕರ್ತವ್ಯ ಏನು ಮಾಡಕ್ ಬಂದ್ರಿ?
ಅಯ್ಯೋ ಅಯ್ಯೋ, ನನ್ನ ಮಗನೇ,
ನಿಮ್ಮ ಬೇಳೆ ಕಾಳು ಬೇಯಿಸೋದಕ್ಕೋಸ್ಕರ ಬಂದ್ರಿ ಹೋದ್ರಿ. ಅದಲ್ಲ, ನನ್ನ ತಂದೆ ತಾಯಿಯ, ನನ್ನಂಥ ಎಷ್ಟೊಂದು ತಂದೆ ತಾಯಿಗಳ ನೋವನ್ನು ನಿಮಗೆ ಯಾವಾಗ ತಟ್ಟುತ್ತೆ?
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನೇ.
ನನ್ನಂಥ 11 ತಂದೆ ತಾಯಿಗಳನ್ನು ಕಣ್ಣೀರು ಹಾಕಿ ನಿಮಗೆ ಶಾಪ ಹಾಕ್ತಾಯಿದ್ರು.
ಅಯ್ಯೋ ನನ್ನ
ತಟ್ಟೆ ತಟ್ಟಿದೆ ತಟ್ಟಿದೆ, ಇನ್ನು ಮುಂದೆ ಬಿಕ್ಕಿದರ್ಗೂ ತಟ್ಟಬೇಕು. ಆವಾಗಲೇ ನಮಗೆ ನಮ್ಮ ಮನಸ್ಸಿಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂದರೆ ನಿಮ್ಗಳ ಮಕ್ಳಿಗೆ ತಟ್ಟಿದಾಗ ನನ್ನ ಮಕ್ಳಿಗೆ ಸಿಗುತ್ತೆ.
ಪೈಸಲಿಕ್ಕೋಸ್ಕರ ಬಂದ್ರಿ ಹೋದ್ರಿ, ಅದಲ್ಲ. ನನ್ನ ತಂದೆ ತಾಯಿಯ, ನನ್ನಂಥ ಎಷ್ಟೊಂದು ತಂದೆ ತಾಯಿಗಳ ನೋವನ್ನ ನಿಮಗೆ ಯಾವಾಗ ತಟ್ಟುತ್ತೆ? ನನ್ನಂಥ 11 ತಂದೆ ತಾಯಿಗಳದ್ದು ಕಣ್ಣೀರು ಹಾಕಿ ನಿಮಗೆ ಶಾಪ ಹಾಕ್ತಿದ್ರು. ತಟ್ಟೆ ತಟ್ಟಿದೆ ತಟ್ಟಿದೆ, ಇನ್ನು ಮುಂದೆ ಬಿಕ್ಕಿದರ್ಗು ತಟ್ಟಬೇಕು. ಆವಾಗಲೇ ನಮ್ಮ.